ಫ್ರೆಂಡ್ಸ್, ನಾನು ನಿನ್ನೆ ಕ್ಲಾಸಲ್ಲಿ ನಿಮಗೆ ಏನೋ ಬ್ಲೌಸ್ ಮೇಲೆ ಅಳತೆ ತಗೊಳ್ಳೋದು ಯಾವ ರೀತಿ ಅಂತ ನಾನು ಈ ಬ್ಲೌಸ್ ಅಳತೆ ತೆಗೆದು ತೋರಿಸಿದ್ದೆ. ಇವಾಗ ಕ್ಲಾಸ್ ಎರಡು, ಕ್ಲಾಸ್ ಎರಡರಲ್ಲಿ ಯಾವ ರೀತಿಯಾಗಿ ಏನಪ್ಪ ಬ್ಲೌಸ್ನ ಕಟ್ ಮಾಡಬೇಕು, ನಾನು ತೊಗೊಂಡಿರುವಂಥ ಮೆಜರ್ಮೆಂಟ್ನ ಯಾವ ರೀತಿ ಕಟ್ ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ. ಇದು ನಾನು ಬಟ್ಟೆನ ಈ ರೀತಿಯಾಗಿ ಒಂದು ಮೀಟ್ರ್ ಬಟ್ಟೆನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೀಟ್ರ್ ಬಟ್ಟೆನ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ಈ ರೀತಿಯಾಗಿ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಸ್ಲೀವ್ ಲೆಂತ್ ಅವ್ರು ಆರು ಇದೆ, six plus one seven inch, ಇದು ಸ್ಲೀವ್ ಲೆಂತ್ಗೆ ಸರೋಗುತ್ತೆ ಇಷ್ಟು. ನೆಕ್ಸ್ಟು ಇದು ನಾನು ಬಾಡಿ ಉದ್ದ ಮತ್ತು ಏನಪ್ಪ ಇದು ಅಗಲನ್ನು ತೊಗೋಬೇಕು. ನೆಕ್ಸ್ಟ್ ಇದು ಇಷ್ಟಿದೆ ಅಂತಂದರೆ ಇದೇ ಸುತ್ತಳತೆ ಒಂಬತ್ತುವರೆ ಇದೆ. ಒಂಬತ್ತುವರೆ, ಹತ್ತುವರೆ, ಹನ್ನೊಂದುವರೆ, ಎಕ್ಸ್ಟ್ರಾ ಮೂರು ಇಂಚ್ ಇದೆ. ಎಕ್ಸ್ಟ್ರಾ ಮೂರು ಇಂಚ್ ಬೇಕು ನಮಗೆ, ಡಾಟ್ಗೆಲ್ಲ ಸೇರಿ ಎಕ್ಸ್ಟ್ರಾ ಮೂರು ಇಂಚ್ ಬೇಕು. ಅವ್ರದ್ದು ಬ್ಲೌಸಿನ ಉದ್ದ, ಹಿಂಭಾಗದ ಬ್ಲೌಸಿನ ಉದ್ದ ಹದಿನ ಹದಿನಾಲ್ಕು ಕಾಲಿದೆ. ಹದಿನಾಲ್ಕು ಕಾಲು ಪ್ಲಸ್ ಒನ್ ಇಂಚ್ ಹದಿನೈದು ಕಾಲಾಯಿತು. ಹದಿನಾಲ್ಕು ಕಾಲು ಪ್ಲಸ್ ಒನ್ ಇಂಚ್ ಹದಿನೈದು ಕಾಲು, ಹದಿನಾಲ್ಕು ಕಾಲು ಪ್ಲಸ್ ಒನ್ ಇಂಚ್ ಹದಿನೈದು ಕಾಲು, ಹದಿನೈದು ಕಾಲು ಇಂಚು, ಹದಿನಾಲ್ಕು ಕಾಲು ಇಂಚು ಬ್ಯಾ ಏನಪ್ಪ ಹಿಂಭಾಗದ ಉದ್ದ ಒನ್ ಇಂಚ್ ಸೇರಿದ್ರೆ ಹದಿನೈದು ಕಾಲು ಇಂಚಾಯಿತು. ಹದಿನೈದು ಕಾಲು ಇಂಚ್ಗೆ ಒಂದು ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳಿ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟು ಭುಜ, ಭುಜ ಅವ್ರಿಗೆ ಬಂದು ಐದೂವರೆ ಇದೆ, ಐದೂವರೆ ಭುಜ. ನೆಕ್ಸ್ಟು ಆರ್ಮೋಲ್ ಲೆಂತ್ ಬಂದು ಐದು ಪಾಯಿಂಟ್ ಏಳು ಐದು ಇದೆ. ನೆಕ್ಸ್ಟು ಐದೂವರೆ ಇಂಚು ಇದು ಭುಜ ಇದೆ, ಓಕೆನಾ? ಐದೂವರೆ ಇಂಚು ಭುಜ ಇದೆ, ಭುಜ ಐದೂವರೆ, ಆರ್ಮೋಲ್ ಲೆಂತು ಐದು ಮುಕ್ಕಾಲು. ಇಲ್ಲಿಂದ ಇಲ್ಲಿಗೆ ಮತ್ತೆ ಐದು ಮುಕ್ಕಾಲು ಇಂಚನ್ನೇ ಮಾರ್ಕ್ ಮಾಡೋಣ. ನೆಕ್ಸ್ಟು ಈ ಥರ ಸ್ಟ್ರೈಟ್ ಲೈನ್ ಹಾಕಬೇಕು. ಈ ಕಡೆಯೂ ಕೂಡ ಈ ಥರ ಸ್ಟ್ರೈಟ್ ಲೈನ್ ಹಾಕಬೇಕು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡ್ಕೊಳ್ಳಿ. ಇದೇನು ಹೆವಿ ಚೆಸ್ಟ್ ಅಲ್ಲ, ಮೀಡಿಯಮ್ ಚೆಸ್ಟ್ ಇದೆ ಇದು. ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡಬೇಕು. ಒಂಬತ್ತುವರೆ ಇಂಚ್ ಎದೆ ಸುತ್ತಳತೆನ ಮಾರ್ಕ್ ಮಾಡ್ಕೋಬೇಕು. ಒಂಬತ್ತುವರೆ ಎದೆ ಸುತ್ತಳತೆ ಮಾರ್ಕ್ ಮಾಡಿ ಲೈಟಾಗಿ ಶೇಪ್ ಕೊಡಿ ಫಸ್ಟು. ಈ ಥರ ಶೇಪು, ಕರ್ ಶೇಪ್ನ ಕೊಡಿ. ಏನಪ್ಪ ಇದಕ್ಕೆ ಹಾರ್ಮೋಲ್ಗೆ ಇವಾಗ ಚೆಕ್ ಮಾಡ್ಕೊಳ್ಳಿ. ಆರ್ಮೋಲ್ ರೌಂಡು ಎಂಟೂವರೆ ಇಂಚ್ ಬರಬೇಕು. ಎಕ್ಸಾಕ್ಟಾಗಿ ಎಂಟೂವರೆ ಬರ್ತಾಯಿದೆ. ಎಂಟೂವರೆ ಇಂಚ್ ಆರ್ಮೋಲ್ ರೌಂಡ್ ಬರಬೇಕು. ಇವ್ರದ್ದು ಎಂಟೂವರೆ ಇಂಚ್ ಆರ್ಮೋಲ್ ರೌಂಡ್ ಇದೆ. ಎಂಟೂವರೆ ಇಂಚ್ ಆರ್ಮೋಲ್ ರೌಂಡ್ ಎಕ್ಸಾಕ್ಟಾಗಿ ಬರುತ್ತೆ, ಓಕೆನಾ? ಎಕ್ಸಾಕ್ಟಾಗಿ ಎಂಟೂವರೆ ಇಂಚ್ ಬರುತ್ತೆ. ನೆಕ್ಸ್ಟ್ ಈ ಸೈಡು ಈಗ ಕರೆಕ್ಟಾಗಿದೆ, ಕಂಕುಳಿನ ಉದ್ದ ಕರೆಕ್ಟಾಗಿದೆ ಐದು ಮುಕ್ಕಾಲು ಇಂಚು. ಇಲ್ಲಿಂದ ಇಲ್ಲಿಗೆ ಐದೂವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಐದು ಮುಕ್ಕಾಲು ಇಂಚು. ನೆಕ್ಸ್ಟ್ ಇದನ್ನು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ಇದನ್ನು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ.
ಈ ಥರ ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಸ್ಟ್ರೈಟ್ ಲೈನ್ ಹಾಕೋಣ. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡುವ. ಇಲ್ಲಿಂದ ಇಲ್ಲಿಗೆ ಒನ್ ಇಂಚ್ ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ ಎದೆಯ ಸುತ್ತಳತೆ ಒಂಬತ್ತುವರೆ ಇಂಚ್, ಒಂಬತ್ತುವರೆ ಇಂಚ್ ಮಾರ್ಕ್ ಮಾಡಿ ನೀಟಾಗಿ ಶೇಪ್ ತೆಗಿಬೇಕು. ಒಂಬತ್ತುವರೆ, ಸ್ವಲ್ಪ ಮೇಲ್ಗಡೆ ಕಲರ್ ಮಾಡಿ. ಎಂಟೂವರೆ ಇಂಚು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಮೂರು ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ. ಏನಕ್ಕೆ ಮೂರು ಇಂಚ್ ಮಾರ್ಕ್ ಮಾಡ್ತಾಯಿದ್ದೀನಿ, ಒಂದು ಇಂಚ್ ಎಕ್ಸ್ಟ್ರಾ ಅಂದರೆ ಉಕ್ಸ್ಪಟ್ಟಿ. ಮತ್ತು ನಾನು ಇಲ್ಲಿ ಯಾವುದೇ ಥರದ ಉಕ್ಸ್ಪಟ್ಟಿಗೆ ಮಾರ್ಕಿಂಗ್ ತೊಗೋತಾ ಇಲ್ಲ, ಇಲ್ಲಿ ಯಾವುದೇ ಥರದ ಉಕ್ಸ್ಪಟ್ಟಿಗೆ ಮಾರ್ಕಿಂಗ್ ತೊಗೋತಾ ಇಲ್ಲ. ಮತ್ತು ಇಲ್ಲಿ ಡಾಟ್ ಬೇರೆ ಬರುತ್ತೆ, ಡಾಟ್ಗೆ ಅರ್ಧ ಇಂಚು ಏನಪ್ಪ ಹೋಗುತ್ತೆ. ಅದಕ್ಕೆ ನಾನು ಎಕ್ಸ್ಟ್ರಾ ಮೂರು ಇಂಚು, ಇದು ಯಾರೂ ಹೇಳ್ಕೊಡಲ್ಲ, ಬಟ್ ಆದರೆ ನನ್ನ ಎಕ್ಸ್ಪೀರಿಯೆನ್ಸಲ್ಲಿ ನಾನು ಎಕ್ಸ್ಟ್ರಾ ತೊಗೋತಾ ಇರೋದು ಆ ಥರ ಮೂರು ಇಂಚು. ಈ ಸೈಡು ಇಲ್ಲಿಂದ ಇಲ್ಲಿಗೆ ಎರಡು ಇಂಚ್ ತೊಗೋತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಫ್ರಂಟ್ ಲೆಂತು, ಫ್ರಂಟ್ ಲೆಂತ್ ಬಂದು ಹದಿನೈದು ಕಾಲಿದೆ. ಹದಿನೈದು ಕಾಲಿಗೆ ಎರಡು ಸೇರಿದ್ರೆ ಹದಿನೇಳು ಕಾಲಾಗುತ್ತೆ. ಇದು ಓಕೆ, ಇದು ಕರೆಕ್ಟ್ ಇದೆ, ಎಕ್ಸಾಕ್ಟಾಗಿದೆ, ಇಷ್ಟಿರಲಿ ಓಕೆ. ಇದು ಹದಿನೈದು ಹದಿನೇಳು ಕಾಲಾಗುತ್ತೆ, ಬಟ್ ಅರ್ಧ ಇಂಚ್ ಇದ್ದರೆ ಓಕೆ, ಯಾಕಂದರೆ ಚೆಸ್ಟ್ ಹೆವಿ ಇದೆಯಲ್ಲ, ಅಲ್ಲಿ ಮ್ಯಾನೇಜ್ ಆಗುತ್ತೆ ಬಟ್ಟೆ. ನೆಕ್ಸ್ಟ್ ಇದು ಐದೂವರೆ ಪಟ್ಟಿ, ಭುಜದ ಪಟ್ಟಿ ಮೂರು ಇಂಚು, ಭುಜದ ಪಟ್ಟಿ ಮೂರು ಇಂಚು. ನಮಗೆ ರೆಡಿ ನೆಕ್ ಪಟ್ಟಿ ಸಿಕ್ತು. ಇಲ್ಲೇ ನೆಕ್ ಪಟ್ಟಿ ಸಿಕ್ಬಿಡುತ್ತೆ ನಮಗೆ ಎರಡೂವರೆ ಇಂಚು. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಮಾರ್ಕ್ ಮಾಡಿದ್ದೀನಿ, ಇಲ್ಲಿಂದ ಇಲ್ಲಿಗೆ ಎರಡೂವರೆ ಇಂಚು ಮಾರ್ಕ್ ಮಾಡಿದ್ದೀನಿ. ಅದು ನೆಕ್ ಬಿಡ್ತಾ ಅದು ಆಟೋಮೆಟಿಕ್ಕಾಗಿ ಭುಜ ಮಾರ್ಕ್ ಮಾಡ್ಸೋದಕ್ಕೆ ಸಿಗುತ್ತೆ. ನೆಕ್ಸ್ಟು ಮುಂಭಾಗದ ಸುತ್ತಳತೆ, ಹಿಂಭಾಗದ ಸುತ್ತಳತೆ ಏಳು ಮುಕ್ಕಾಲು ಇಂಚು, ಏಳು ಮುಕ್ಕಾಲು ಇಂಚು ಹಿಂಭಾಗದ ಸುತ್ತಳತೆ, ಮೂರು ಇಂಚ್ ಎಕ್ಸ್ಟ್ರಾ, ಒಂದು ಇಂಚ್ ಡಾಟ್ಗೆ ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಮಾರ್ಕ್ ಮಾಡೋಣ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚ್ ಬಿಟ್ಟು ಅದು ಏನಪ್ಪ ಬ್ಯಾಕ್ ಪಟ್ಟಿ ಇದೆಯಲ್ಲ, ಹಿಂಭಾಗದ ಪಟ್ಟಿ, ಹಿಂಭಾಗದ ಪಟ್ಟಿ ನಾಲ್ಕು ಇಂಚಿದೆ. ನಾನು ಕಾಲು ಇಂಚ್ ಮಾತ್ರ ಆ್ಯಡ್ ಮಾಡ್ಕೋತೀನಿ, ನಾಲ್ಕು ಕಾಲು ಇಂಚ್ ಆಯಿತು. ನೆಕ್ಸ್ಟು ಇಲ್ಲಿ ಹತ್ತುವರೆ ಇಂಚು, ಹತ್ತುವರೆ ಇಂಚು ಏನಿದೆ, ಹತ್ತುವರೆ ಇಂಚು ನೆಕ್ ವಿಡ್ತ್ ಸಿಕ್ತು. ನೆಕ್ ಲೆಂತು, ನೆಕ್ ಲೆಂತ್ ಹತ್ತುವರೆ ಇಂಚ್ ಸಿಕ್ಕಿದೆ. ಈಗ ಇದು ಏನಪ್ಪ ನೆಕ್ ವಿಡ್ತ್ ಬಂದು ಎರಡೂವರೆ ಇದೆ. ಇಲ್ಲಿ ಅವ್ರದ್ದು ಬ್ರಾಡ್ ಬಂದು ಹಿಂಭಾಗದ ಬ್ರಾಡ್ ಬ್ಲೌಸ್ ಮೇಲೆ ಆರು ಇಂಚ್ ಇದೆ. ನಾನು ಮೂರು ಇಂಚ್ ಅರ್ಧ ಭಾಗ ಮಾಡಿದ್ರೆ ಮೂರು ಇಂಚ್ ಸಿಗುತ್ತೆ. ಈ ರೀತಿಯಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿಂದ ಇಲ್ಲಿಗೆ ಈ ರೀತಿಯಾಗಿ ಮಾರ್ಕ್ ಮಾಡ್ತಾಯಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಒಂದು ಇಂಚ್ ಮಾರ್ಕ್ ಮಾಡ್ಕೋಬೇಕು. ಇದು ಅತಿಯಾದ ಡೀಪ್ ಏನಿಲ್ಲ, ರೌಂಡ್ ಶೇಪ್ ಕೊಡೋಕ್ಕೋಸ್ಕರ ಒಂದು ಇಂಚ್ ತೊಗೋತಾ ಇದ್ದೀನಿ. ಈ ರೀತಿಯಾಗಿ ರೌಂಡ್ ಶೇಪ್ ಬರುತ್ತೆ.
ಈ ರೀತಿಯಾಗಿ ರೌಂಡ್ ಶೇಪ್ ಬರುತ್ತೆ. ನೆಕ್ಸ್ಟು ಫ್ರಂಟ್ ನೆಕ್ ಡೀಪು, ಮುಂಭಾಗದ ಕುತ್ ಏನಪ್ಪ ಡೀಪು, ಮುಂಭಾಗದ ಡೀಪು ಏಳು ಕಾಲು ಇಂಚಿದೆ. ಏಳು ಕಾಲು ಇಂಚ್, ಏಳು ಕಾಲು ಇಂಚು ಮುಂಭಾಗದ ಡೀಪು. ನೆಕ್ಸ್ಟ್ ಇಲ್ಲಿಂದ ಇಲ್ಲಿಗೆ ಇದು ಎರಡೂವರೆ ಇದೆ. ಅವ್ರದ್ದು ಮುಂಭಾಗದ ಬ್ರಾಡ್ ಎಷ್ಟಿದೆ ಅಂದರೆ ಎರಡು ಮುಕ್ಕಾಲು ಇಂಚಿದೆ. ಎರಡು ಮುಕ್ಕಾಲು ಇಂಚು ಮುಂಭಾಗದ ಬ್ರಾಡು ಎರಡು ಮುಕ್ಕಾಲು ಇಂಚು. ಎರಡು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡಿ ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಒಂದು ಇಂಚು ಈ ರೀತಿಯಾಗಿ ರೌಂಡ್ ಶೇಪ್ ಕೊಡಬೇಕು. ರೌಂಡ್ ಶೇಪ್ ಕೊಟ್ಟಾದಮೇಲೆ ನೆಕ್ಸ್ಟ್ ಇವಾಗ ಇಲ್ಲಿ ಉಕ್ಸ್ ಪಟ್ಟಿ, ಅವ್ರದ್ದು ಉಕ್ಸ್ ಪಟ್ಟಿ three point six plus one inch four point six four point six ಬಂದು ಅವ್ರದ್ದು ಉಕ್ಸ್ ಪಟ್ಟಿ ಇದೆ. ಫೋರ್ ಪಾಯಿಂಟ್ ಸಿಕ್ಸು ಉಕ್ಸ್ ಪಟ್ಟಿ ಇದೆ. ನೆಕ್ಸ್ಟು ಮುಂಭಾಗದ ವೇಸ್ಟ್ ರೌಂಡು, ಮುಂಭಾಗದ ಏನಪ್ಪ ರೌಂಡ್ ಎಷ್ಟಿದೆ ಅಂತಂದರೆ ಸುತ್ತಳತೆ ಎಂಟು ಕಾಲು ಇಂಚಿದೆ. ಎಂಟು ಕಾಲು ಇಂಚು ಮುಂಭಾಗದ ಸುತ್ತಳತೆ, ಮುಂಭಾಗದ ಸುತ್ತಳತೆ ಎಂಟು ಕಾಲು ಇಂಚು. ನೆಕ್ಸ್ಟು ಏನಪ್ಪ ಇವ್ರದ್ದು ಡಾಟ್ ಬಿಡ್ತು ಎರಡು ಕಾಲು ಇಂಚು ಸಾಕು. ನೆಕ್ಸ್ಟ್ ಎರಡು ಎರಡೂವರೆ ಇಂಚು, ಎರಡೂವರೆ ಇಂಚು ಎಕ್ಸ್ಟ್ರಾ ತಗೊಳ್ಳಿ. ಯಾಕೆ ಇಲ್ಲಿ ಎರಡು ಕಾಲ ಮೇಲೆ ಇಲ್ಲಿ ಎರಡೂವರೆ ತೊಗೋಬೇಕಂದ್ರೆ ಇಲ್ಲಿ ಅರ್ಧ ಇಂಚು ಸ್ಟಿಚ್ ಏನಪ್ಪ ಇದು ಉಕ್ಸ್ಪಟ್ಟಿಗೆ ಹೋಗುತ್ತೆ, ಇನ್ನು ಎರಡು ಇಂಚು ನಮಗೆ ಏನು ಇದು ಸಿಗುತ್ತೆ, ಮಾಮೂಲಿ ಕಚ್ಚಾ ಎಕ್ಸ್ಟ್ರಾ ಕಚ್ಚಾ ಬೇಕಲ್ಲ, ಅದಕ್ಕೆ ಎರಡು ಇಂಚು ಸಿಗುತ್ತೆ. ನೆಕ್ಸ್ಟು ಸೈಡ್ ಪಟ್ಟಿ, ಫಿಟ್ಟಿಂಗ್ ಪಟ್ಟಿ ತ್ರೀ ಪಾಯಿಂಟ್ ಫೋರ್, ಫಿಟ್ಟಿಂಗ್ ಪಟ್ಟಿ ತ್ರೀ ಪಾಯಿಂಟ್ ಫೋರ್. ನೆಕ್ಸ್ಟ್ ಇದನ್ನು ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕರ್ವ್ ಶೇಪ್ ತೆಗಿಯೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿಕೊಂಡು ಈ ರೀತಿಯಾಗಿ ಕರ್ವ್ ಶೇಪ್ ತೆಗಿಯೋಣ. ನೆಕ್ಸ್ಟ್ ಇವಾಗೆಲ್ಲ ಮಾರ್ಕಿಂಗ್ ಆಯಿತು. ಈಗ ಡಾಟ್ಸ್ ಏನು ನಾನು ಮಾರ್ಕ್ ಮಾಡ್ಕೊಳ್ಳಲ್ಲ, ಜಸ್ಟ್ ಇಷ್ಟೇ. ನಾನು ಇವಾಗ ಇದು ಏನೋ ಕಟಿಂಗ್ ಮಾಡ್ಕೋತೀನಿ, ಡಾಟ್ಸ್ ಆಮೇಲೆ ಮಾರ್ಕ್ ಮಾಡ್ಕೋತೀನಿ. ಇವಾಗ ಇದು ರೆಡಿ ಮೂರು ಪಾಯಿಂಟ್ ಸಿಕ್ಸ್ ಇದೆ. ಮೂರು point six ready, three point six plus one inch four point six. Okay, three point six three point six ಇಲ್ಲಿ ಐದೂವರೆ ಇಂಚ್ ಇದೆ. ಐದೂವರೆ ಇಂಚಲ್ಲಿ ಒಂದೂವರೆ ಇಂಚ್ ಮೈನಸ್ ಆದರೆ ಒಂದೂವರೆ ಇಂಚ್ ಮೈನಸ್ ಅಂದರೆ ನಾಲ್ಕು, ನಾಲ್ಕು ಪ್ಲಸ್ ಮೂರು ಏಳು, ಏಳುವರೆ, ಏಳುವರೆ. ಇವ್ರದ್ದು ಫ್ರಂಟ್ ಉಕ್ಸ್ ಪಟ್ಟಿಯಿಂದ ಫ್ರಂಟ್ ನೆಕ್ ಪಟ್ಟಿವರೆಗೆ ಎಷ್ಟಿದೆ? ಏಳುವರೆ ಇದೆ. ಎಕ್ಸಾಕ್ಟಾಗಿ ಬರುತ್ತೆ, ಎಕ್ಸಾಕ್ಟಾಗಿ ಬರುತ್ತೆ. ಆರ್ಮೋಲ್ ರೌಂಡು ಕೂಡ ಎಂಟೂವರೆ ಇಂಚಿದೆ. Okay, done. ಇವಾಗ ಕಟ್ ಮಾಡ್ತಾಯಿದ್ದೀನಿ. ಫಸ್ಟು ಕ್ರಾಸ್ ಪಟ್ಟಿನ ಕಟ್ ಮಾಡ್ಕೋಬೇಕು. Next front neck deep.
ನೆಕ್ಸ್ಟ್ ಇಲ್ಲಿ ಈ ಥರ ಎಕ್ಸ್ಟ್ರಾ ಮಾರ್ಜಿನ್ ನೋಡಿ, ಈ ರೀತಿ ಈ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೆಕ್ಸ್ಟು ಇಲ್ಲಿ ಹಾರ್ಮೋಲ್ ಹತ್ರ ನೀಟಾಗಿ ಶೇಪ್ ಹತ್ರನೇ ಮಾರ್ಕ್ ತೆಗಿಬೇಕು. ಹಾರ್ಮೋಲ್ ಹತ್ರ ಏನು ಶೇಪ್ ಇದೆಯೋ ಅದೇ ಥರನೇ ಮಾರ್ಕಿಂಗ್ ತೆಗೀರಿ. ನೋಡಿ, ಇದು ಮೂರು ಇಂಚು, ಈ ಸೈಡು ಅಷ್ಟೇ ಈ ಥರ. ನೆಕ್ಸ್ಟ್ ಇಲ್ಲಿ ಇದೇ ಕ್ರಾ ಏನಪ್ಪ ಇದಕ್ಕಾಗುತ್ತೆ ಉಕ್ಸ್ ಪಟ್ಟಿಗೆ, ಇದು ಪಟ್ಟಿ ಇದೆಯಲ್ಲ, ಈ ಪಟ್ಟಿಗೆ ಇದಾಗುತ್ತೆ, ಇದು ಎಕ್ಸಾಕ್ಟಾಗಿ ಬರುತ್ತೆ ಅವ್ರದ್ದು. ಇದನ್ನೇ ಕಟ್ ಮಾಡ್ಕೊಬಿಡೋಣ. ಇದು ನಾಲ್ಕು ಪಟ್ಟಿ ಬೇಕಲ್ವಾ, ಒಂದು ಲೈನಿಂಗ್ ಅಟ್ಯಾಚ್ ಮಾಡಬೇಕು, ಇನ್ನೊಂದು ಬ್ಯಾಕ್ ಸೈಡಿಂದ ಅಟ್ಯಾಚ್ ಮಾಡಬೇಕು. ಇನ್ವಿಸಿಬಲ್ ಪಟ್ಟಿ ಯಾವ ಥರ ಮಾಡೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನೆಕ್ಸ್ಟ್ ಇದು ಕ್ರಾಸ್ ಪಟ್ಟಿ ನಾಲ್ಕು ರೆಡಿ ಆಯಿತು. ಏನೇನೋ ಮೆಜರ್ಮೆಂಟ್ ಹಾಕ್ತಾರೆ, ಏನೇನೋ ಹಾಕ್ತಾರೆ, ಏನೂ ಇರಲ್ಲ ಇದರಲ್ಲಿ. ಇದು ನಾಲ್ಕು ಪಟ್ಟಿ ಆಯಿತು, ನಾಲ್ಕು ಪಟ್ಟಿ ಎಕ್ಸಾಕ್ಟಾಗಿ ಆಯಿತು. ಓಕೆ, ಇದು ಬ್ಯಾಕ್ ರೆಡಿ ಆಯಿತು. ಬ್ಯಾಕ್ ರೌಂಡ್ ಶೇಪು ನೋಡಿ, ರೌಂಡ್ ಶೇಪ್ ಯಾವ ಥರ ಬಂದಿದೆ, ಈ ಥರ ರೌಂಡ್ ಶೇಪ್ ನಿಮ್ಮದು ಬರಬೇಕು. ನೆಕ್ಸ್ಟ್ ಇವಾಗ ಓಪನ್ ಮಧ್ಯ ಅವ್ರದ್ದು ಅಳತೆ ಬ್ಲೌಸ್ ತೊಗೊಂಡು ಇದು ಪಟ್ಟಿ ಭುಜದ ಪಟ್ಟಿ ಕರೆಕ್ಟ್ ಇದೆಯಾ ಅಂತ ನೋಡ್ಕೊಬಿಡ್ತೀನಿ. ಇಲ್ಲಿ ನೋಡಿ, ಕಾಲು ಇಂಚು, ಕಾಲು ಇಂಚಿಗೆ ನಂಗೆ ಸಾಕು, ಏನೋ ಇದಕ್ಕೆ ಪೈಪಿಂಗ್ ಕಾಲು ಇಂಚು ಸಾಕು, ಅರ್ಧ ಇಂಚು ಇದಕ್ಕೆ ಸ್ಟಿಚಿಂಗ್ ಮಾರ್ಜಿನ್ ಅರ್ಧ ಇಂಚು, ಇದು ಕಾಲು ಇಂಚು ಇದಕ್ಕಾಗುತ್ತೆ. ಓಕೆ, ನೆಕ್ಸ್ಟು ನಾನು ಇವಾಗ ಡಾಟ್ಸ್ ಯಾವ ಥರ ಮಾರ್ಕ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಈಸಿ ಇದು. ಕರೆಕ್ಟಾಗಿ ನಾವೆಲ್ಲ ಚೆಕ್ ಮಾಡ್ಕೋಬೇಕು. ನೋಡಿ, ಇದು ಈ ಭುಜ ಇದೆಯಲ್ಲ, ಈ ಭುಜದ ಪಟ್ಟಿ ಇದೆಯಲ್ಲ, ಭುಜದ ಪಟ್ಟಿಗೆ ಮಿಡ್ಗೆ ಕರೆಕ್ಟಾಗಿ ಫೋಲ್ಡ್ ಮಾಡಿ. ಫೋಲ್ಡ್ ಮಾಡಾದ್ಮೇಲೆ ಸ್ಟ್ರೈಟ್ ಲೈನಿಗೆ ಇದನ್ನ ಫೋಲ್ಡ್ ಮಾಡ್ಕೊಳ್ಳಿ. ಬಟ್ಟೆನ ಫೋಲ್ಡ್ ಮಾಡ್ಕೊಂಡು ಈ ಥರ ಮಾರ್ಕ್ ಮಾಡಿಬಿಡಿ.
ಈ ಥರ ಮಾರ್ಕ್ ಮಾಡಿಕೊಂಡು ನೋಡಿ, ಈ ಥರ ಮಾರ್ಕ್ ಮಾಡಬೇಕು. ಇವ್ರದ್ದು ಎದೆ ಸುತ್ತಳತೆ ಬಂದು ಒಂಬತ್ತುವರೆ ಇದೆ. ಒಂಬತ್ತುವರೆ ಪ್ಲಸ್ ಒನ್ ಇಂಚ್ ಹತ್ತುವರೆ, ಹತ್ತುವರೆಗೆ ಮುಕ್ಕಾಲು ಇಂಚ್ ಆ್ಯಡ್ ಮಾಡಿದ್ರೆ ಹನ್ನೊಂದು ಕಾಲಾಗುತ್ತೆ. ಬಟ್ ಹನ್ನೊಂದು ಕಾಲಾದರೂ ಓಕೆ ಅದು, ಯಾಕಂದರೆ ಇವರು ಬ್ಲೌಸಿನ ಉದ್ದ ಜಾಸ್ತಿ ಇಟ್ಕೊಂಡಿರೋದ್ರಿಂದ ನಾವು ಹನ್ನೊಂದು ಕಾಲಿಗೆ ಮಾರ್ಕ್ ಮಾಡೋಕ್ಕಾಗಲ್ಲ. ಯಾಕಂದರೆ ಹನ್ನೊಂದು ಕಾಲಿಗೆ ಮಾರ್ಕ್ ಮಾಡಿದ್ರೆ ನಮ್ಗೆ ರೆಡಿ ಒಂದು ಮೂರು ಇಂಚ್ ಸಿಗುತ್ತೆ ಇದು ಡಾಟ್ ಲೆಂತು. ಆ ಮೂರು ಇಂಚ್ ಬಂದರೆ ಅವ್ರಿಗೆ ಚೂಪ್ ಅನ್ನೋದು ಬಂದ್ಬಿಡುತ್ತೆ ಮುಂದೆಗಡೆ. ಶಾರ್ಪ್ನೆಸ್ ಅನ್ನೋದು ಕೆಲವೊಬ್ರು ಇಷ್ಟಪಡ್ತಾರೆ, ಶಾರ್ಪ್ನೆಸ್ ಅನ್ನೋದು ಕೆಲವೊಬ್ರು ಇಷ್ಟಪಡಲ್ಲ. ಆ ಥರ ಇದ್ದಾಗ ನಾವು ಈ ಥರ ಮೂರು ಇಂಚು ಏನು ಡಾಟ್ ಲೆಂತ್ ಇಡೋದು ಬೇಡ. ಯಾಕಂದರೆ ಶಾರ್ಪ್ನೆಸ್ ಇಷ್ಟಪಡಲ್ಲ ಜಾಸ್ತಿ ಯಾರು, ಜಾಸ್ತಿ ಫ್ಲಾಟಾಗಿರೋದನ್ನ ಇಷ್ಟಪಡ್ತಾರೆ. ಮಾಮೂಲಿ ಶೇಪ್ ಏನಿದೆಯೋ ಅದೇ ಥರನೇ ಶಾರ್ಪ್ನೆಸ್ ಕೇಳೋದು ತುಂಬ ಕಡಿಮೆ. ಅದಕ್ಕೆ ನಾನು ಇದನ್ನು ಹನ್ನೊಂದು ಮುಕ್ಕಾಲು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ಇನ್ನು ಅರ್ಧ ಇಂಚ್ ಡೌನಿಂಗ್ ಲಗಿಸ್ಕೊತಾ ಇದ್ದೀನಿ. ಇದಕ್ಕೆ ಎಕ್ಸಾಕ್ಟಾಗಿ ಎರಡು ಕಾಲು ಇಂಚ್ ಬರುತ್ತೆ ನೋಡಿ, ಎರಡು ಕಾಲು ಇಂಚ್ ಎಕ್ಸಾಕ್ಟಾಗಿ ಬಂದಿದೆ. ಈ ಕಡೆಯಿಂದ ಇಲ್ಲಿಗೆ ಒಂದು ಪಾಯಿಂಟ್ ಒಂದು, ಈ ಕಡೆಯಿಂದ ಎರಡು ಕಾಲು ಮಾರ್ಕ್ ಮಾಡ್ಕೊಳ್ಳಿ. ಇದು ಏನು ಶಾರ್ಪ್ ಆಗಿರ್ಬೋದು, ಚೂಪಾಗಿರ್ಬೋದು, ಎದೆ ಹತ್ರ ಆ ಥರ ಎಲ್ಲ ಏನು ಬರಲ್ಲ. ನೆಕ್ಸ್ಟು ಈ ಕಡೆಯಿಂದ ಮೂರುವರೆ ಇಂಚು, ಇಲ್ಲಿಂದ ಇಲ್ಲಿಗೆ ಒಂದೂವರೆ ಇಂಚ್ ಮಾರ್ಕ್ ಮಾಡ್ಕೊಳ್ಳೋಣ. ಒಂದೂವರೆ ಇಂಚ್ ಮಾರ್ಕ್ ಮಾಡಿಕೊಂಡು ಈ ಥರ ಮಿಡ್ಗೆ ಇಟ್ಕೊಬಿಟ್ಟು ಒಂದು ಕಾಲು ಇಂಚು ಈ ಕಡೆ ಕೆಳಗಡೆ ಬಟ್ಟೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಕಾಲು ಇಂಚು ಹೋಗುತ್ತೆ, ಅದು ಫ್ರಂಟ್ ನೆಕ್ ಡೀಪ್ ಹೋಗುತ್ತೆ ಕಾಲು ಇಂಚು. ಓಕೆನಾ? ನೋಡಿ ಈ ಥರ ಈ ಥರ ಇಟ್ಬಿಟ್ಟು ಇದ್ರ ಮೇಲೆ ಈ ಥರ ಇಟ್ಟು ಟ್ರೇಸ್ ಮಾಡ್ಕೊಳ್ಳಿ. ಈ ಥರ ಇಟ್ಟು ಟ್ರೇಸ್ ಮಾಡ್ಕೊಳ್ಳಿ. ನೆಕ್ಸ್ಟು ಇದನ್ನು ಈ ಥರ ಮಾರ್ಕ್ ಮಾಡಿ, ಇದನ್ನು ಈ ಥರ ಮಾರ್ಕ್ ಮಾಡಿ, ಇಲ್ಲಿ ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಫ್ರಂಟ್ ರೆಡಿ, ಪಟ್ಟಿ ಕ್ರಾಸ್ ಪಟ್ಟಿ ರೆಡಿ. ನೆಕ್ಸ್ಟ್ ಬ್ಯಾಕ್, ಇಲ್ಲಿ ಬ್ಯಾಕ್ ಕೂಡ ರೆಡಿ ಆಯಿತು. ನೆಕ್ಸ್ಟ್ ಇವಾಗ ಸ್ಲೀವು, ತೋಳಿನ ಉದ್ದ, ತೋಳಿನ ಉದ್ದ ಆರು ಇಂಚಿದೆ. ಆರು ಪ್ಲಸ್ ಒಂದು ಏಳು ಇಂಚು, ಆರು ಪ್ಲಸ್ ಒಂದು ಏಳು inch, six plus one seven inch, six plus one seven inch. ಎರಡು ಮುಕ್ಕಾಲು ಇಂಚ್ ಡೌನಿಂಗ್ ಇಡೋಣ, ಎರಡೂವರೆ ಎರಡು ಮುಕ್ಕಾಲು ಇಡ್ಬೋದು. Six plus one seven inch, ಎರಡು ಮುಕ್ಕಾಲು inch downing. Next straight line mark ಮಾಡ್ಕೊಳ್ಳೋಣ. ಸ್ಟ್ರೈಟ್ ಲೈನ್ ಮಾರ್ಕ್ ಮಾಡಿಕೊಂಡು ಇದು ಎಂಟೂವರೆ ಇಂಚು, ಆರ್ಮೋಲ್ ರೌಂಡ್ ಬಂದು ಎಂಟೂವರೆ ಇಂಚಿದೆ. ಎಂಟೂವರೆ ಇಂಚ್ ಮಾರ್ಕ್ ಮಾಡಿ ಅರ್ಧಕ್ಕೆ ಈ ಥರ ಮಾರ್ಕ್ ಮಾಡ್ಕೊಳ್ಳೋಣ. ಅರ್ಧಕ್ಕೆ ಈ ಥರ ಮಾರ್ಕ್ ಮಾಡಿಕೊಂಡು ಈ ಥರ ಸ್ಟ್ರೈಟ್ ಲೈನ್ ಹಾಕಬೇಕು. ಸ್ಟ್ರೈಟ್ ಲೈನ್ ಈ ಥರ ಹಾಕಾದ್ಮೇಲೆ ನೋಡಿ ಇಲ್ಲಿಂದ ಇಲ್ಲಿಗೆ ಒನ್ ಇಂಚು, ಇಲ್ಲಿಂದ ಇಲ್ಲಿಗೆ ಮುಕ್ಕಾಲು ಇಂಚು, ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು, ಈ ಥರ ಮಾರ್ಕ್ ಮಾಡಿಕೊಂಡು ಸ್ಲೀವ್ಗೆ ಶೇಪ್ ಅನ್ನೋದು ಕೊಡೋಣ. ಈ ಥರ ಶೇಪ್ ಕೊಟ್ಟರೆ ಆಗಲ್ಲ ಇದು. ನಾವು ಈ ಥರ ಎಲ್ಲ ಒಂದು ಅಂದಾಜು ಮೇಲೆ ಹೇಳೋಕ್ಕಾಗಲ್ಲ, ಇದು ಪ್ರಾಕ್ಟೀಸ್ ಮಾಡೋರಿಗೆ ನಾನು ಹೇಳಿರ್ತೀನಿ ಇವಾಗ. ಬಟ್ ಅಂದರೆ ಶೇಪು ಸ್ವಲ್ಪ ಈ ರೀತಿಯಾಗಿ ಬರಬೇಕು, ಸ್ಲೀವ್ ಶೇಪ್ ಅನ್ನೋದು ಈ ರೀತಿಯಾಗಿ ಬರಬೇಕು. ಫ್ರಂಟ್ಗೆ ಈ ರೀತಿಯಾಗಿ ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚು ಕೆಳಗಡೆ ಕೊಟ್ಟು ಈ ರೀತಿಯಾಗಿ ತಗೊಳ್ಳಿ. ತಗೊಂಡ್ಮೇಲೆ ಅವ್ರದ್ದು ಸ್ಲೀವ್ ರೌಂಡ್ ಎಷ್ಟಿದೆ, ತೋಳಿನ ಅಗಲ ಆರೂವರೆ, ಆರೂವರೆ ಇದೆ, ಇದು ಸರೋಗುತ್ತೆ. ಸ್ಟಿಚಿಂಗ್ ಮಾರ್ಜಿನು ಇರೋ ಎರಡು ಇಂಚ್ ಎಕ್ಸ್ಟ್ರಾ ಬಿಡಬೇಕು. ಇಲ್ಲಿ ಸ್ಟಿಚಿಂಗ್ ಮಾರ್ಜಿನ್ ಎರಡು ಇಂಚ್ ಎಕ್ಸ್ಟ್ರಾ ಬಿಡಬೇಕು, ಬಟ್ ಶಾ ಬಟ್ಟೆ ಶಾರ್ಟೇಜ್ ಇದೆ. ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ. ಫ್ರಂಟ್ ಬ್ಯಾಕ್ ಎರಡೂ. ಇಲ್ಲಿ ಮಿಡ್ ಮಾರ್ಕ್ ಮಾಡಿ, ಇಲ್ಲಿ ಈ ಸೈಡ್ ಮಾರ್ಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಉಳಿದಿರೋ ಬಟ್ಟೆ ಇರುತ್ತಲ್ವ, ಇಲ್ಲಿ ಮಾರ್ಕಿಂಗ್ ಮಾಡಿದಾಗ ನಾವು ಶೇಪ್ ತೆಗೆದಾಗ ಆ ಬಟ್ಟೆನ ಏನು ಮಾಡಿ ಅಂದರೆ ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಈ ರೀತಿಯಾಗಿ ಇದು ಮಾಡಿಬಿಡಿ. ಇಲ್ಲಿ ಕ್ಲೋಸ್ ಇರುತ್ತೆ, ಇದನ್ನ ಓಪನ್ ಮಾಡ್ಕೊಳ್ಳಿ. ಮಾಡಿಕೊಂಡು ಈ ಥರ ಇಲ್ಲಿಗೆ ರಾಂಗ್ ಅಂತ ಹಾಕಿ, ಯಾಕಂದರೆ ಫ್ರಂಟು ಅನ್ನೋದು ಎರಡೂ ಕಡೆ ಮ್ಯಾಚ್ ಆಗಬೇಕು ಈ ಫ್ರಂಟ್ ಶೇಪ್ ಅನ್ನೋದು. ಆಮೇಲೆ ಇಲ್ಲಿ ಎರಡು ಇಂಚ್ ಎಕ್ಸ್ಟ್ರಾ ಬಟ್ಟೆ ಇಲ್ಲ ಅಲ್ವಾ, ಅದಕ್ಕೆ ಏನು ಮಾಡ್ಬೇಕು ನೀವಂದರೆ ಇದನ್ನು ಅಟ್ಯಾಚ್ ಮಾಡಿಕೊಂಡ್ರೆ ನೋಡಿ, ಇದನ್ನು ಅಟ್ಯಾಚ್ ಮಾಡಿಕೊಂಡ್ರೆ ಇಲ್ಲಿಗೆ ಅರ್ಧ ಇಂಚ್ ಬಟ್ಟೆನೂ ಮ್ಯಾನೇಜ್ ಆಗುತ್ತೆ, ಇಲ್ಲಿಗೆ ಎರಡು ಇಂಚ್ ಬಟ್ಟೆನೂ ಮ್ಯಾನೇಜ್ ಆಗುತ್ತೆ. ಓಕೆನಾ? ನೆಕ್ಸ್ಟು ಇವಾಗ ಬಟ್ಟೆನ ಇಟ್ಟು ಕಟ್ ಮಾಡೋಣ. ನೋಡಿ, ಈ ಥರ ಮೇನ್ ಕ್ಲಾತು, ಈ ಥರ ಮೇನ್ ಕ್ಲಾತ್ನ ಓಪನ್ ಮಾಡಿದ್ದೀನಿ. ಓಪನ್ ಮಾಡಿದ್ಮೇಲೆ ನಾವು ಬ್ಯಾಕನ್ನ ಈ ಥರ ಇಡಬೇಕು. ಬ್ಯಾಕನ್ನ ಇಲ್ಲಿ ಇಟ್ಟಿದ್ದೀನಿ. ನೆಕ್ಸ್ಟು ಫ್ರಂಟ್ನ ನಾನು ಇಲ್ಲಿ ಇಟ್ಟಿದ್ದೀನಿ. ಈ ಸೈಡಿಂದ ಇಲ್ಲಿಗೆ ಫ್ರಂಟ್ ಇಟ್ಟಿದ್ದೀನಿ. ಇವಾಗ ಇದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಇದನ್ನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಯಾಕೆ ಈ ಥರನೇ ಕಟ್ ಮಾಡ್ಕೋತಾ ಇದ್ದೀನಿ ಅಂದರೆ ಬಟ್ಟೆ ಬೇಕು ನಮಗೆ. ನೋಡಿ ಈ ಥರ ನೋಡಿ, ಈ ಥರ ಮ್ಯಾನೇಜ್ ಆಗುತ್ತೆ. ಇದು ಬ್ಯಾಕ್ ಆಯಿತು, ಇದು ಫ್ರಂಟು.
ಫ್ರಂಟ್ ಈ ಥರ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ತೋಳು, ಎಕ್ಸ್ಟ್ರಾ ಬಟ್ಟೆ ಇದೆಲ್ಲ ಅದು ಎತ್ಕೊಳ್ಳಿ ತೊಗೊಳ್ಳೋಣ. ಇದು ಕ್ರಾಸ್ ಪಟ್ಟಿ ಬೇಕು. ಈ ಥರ. ನೆಕ್ಸ್ಟ್ ಕ್ರಾಸ್ ಪಟ್ಟಿ ತೋರಿಸ್ತೀನಿ. ಇದು ಡೈರೆಕ್ಷನ್ ಅನ್ನೋದು ಈ ಸೈಡ್ ಬರಬೇಕು, ಇದು ಡೈರೆಕ್ಷನ್ ಅನ್ನೋದು ಈ ಸೈಡ್ ಬರಬೇಕು. ಈ ಥರನೇ ಬಂದರೆ ನಾವು ಈ ಕಡೆ ರೈಟ್ ಸೈಡ್ ಬರೋದನ್ನ ಈ ಥರ ಅಟ್ಯಾಚ್ ಮಾಡ್ತೀವಿ, ಲೆಫ್ಟ್ ಸೈಡ್ ಬರೋದನ್ನ ಈ ಸೈಡಿಂದ ಅಟ್ಯಾಚ್ ಮಾಡ್ತೀವಿ. ನೋಡಿ, ಇಷ್ಟು ಕ್ರಾಸ್ ಪಟ್ಟಿ ಯಾವ ಥರ ಕಟ್ ಮಾಡ್ಕೋಬೇಕು ಮತ್ತು ಯಾವ ಥರ ಅಟ್ಯಾಚ್ ಮಾಡಬೇಕು ಅಂತ ಒಂದು ವಿಡಿಯೋದಲ್ಲಿ ತೋರಿಸ್ತೀನಿ. ಈ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಇಟ್ಕೋಬೇಕು, ಯಾಕಂದರೆ ಬ್ಯಾಕ್ಸು ಬ್ಯಾಕು ಪಟ್ಟಿಗೆ ಮತ್ತು ಉಕ್ಸ್ ಪಟ್ಟಿ ಕಾಜಾ ಪಟ್ಟಿಗೆಲ್ಲ ಬೇಕು. ನೋಡಿ, ಈ ರೀತಿಯಾಗಿ ಬ್ಲೌಸ್ನ ಕಟ್ ಮಾಡಿ ನಾನು ಸ್ಕ್ರೀನ್ ಮೇಲೆ ಕೊಡ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋ ಸೆಂಡ್ ಮಾಡಿ. ನೀವು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ ಇಲ್ವಾ ಅಂತ ನಾನು ತಿಳಿಸ್ಕೊಡ್ತೀನಿ. ಕರೆಕ್ಟ್ ಇಲ್ಲ ಅಂತಂದರೆ ಏನು ಚೇಂಜಸ್ ಮಾಡಬೇಕಂತ ಹೇಳ್ತೀನಿ, ಅದನ್ನ ಮಾಡೋರಂತೆ. Thank you so much all of you. ಯಾರು ನಮ್ಮ ವೀಡಿಯೋ ನೋಡ್ತಾ ಇದ್ದೀರೋ ಅವ್ರಿಗೆ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ, ಇದೇ ಥರ ನಮ್ಮ ಚಾನಲ್ ಇಂಪ್ರೂವೈಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.